ನವ ಜೋಡಿಗಳ ನವಚಿತ್ರ. ಗದುಗಿನ ಗಾನಯೋಗಿಗಳ ಮಠದಲ್ಲಿ 1000 ಸಾಮೂಹಿಕ ಉಚಿತ ವಿವಾಹ. ಏನಪ್ಪ ದೇವ್ರೇ, ನಮ್ಮ ಹಣೆ ಬರತ್ತ. ಅಲ್ಲಿ ಉಚಿತ, ಎಲ್ಲಿ ಉಚಿತ, ಎಲ್ಲ ಕಡೆ ಖಚಿತನೇ ಆಗ್ಯದ. ದೇವರೇ, ನನ್ನದ ಯಾವಾಗಯ್ಯ ನಿಶ್ಚಿತ?
ನೀಡೈವರ ಓ ನಿನಲವ್ವರ ಏ ನೀಡೈವರ ನಿನಲವ್ವರ ಆಗೆಳದುರ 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 ಆಗೆಳದುರ. ಬಾರ ನನ್ನ ಸರ್ದಾರ, ನೀನೇ ನನ್ನ ಹಮ್ಮೀರ, ಮನ್ಸಕದ್ದ ರಾಜಕುಮಾರ, ಓ ಚಲವ ಮನ್ಸಕದ್ದ ರಾಜಕುಮಾರ. ಬಾರ ನನ್ನ ಚಲವೀರ, ನೀನೇ ನನ್ನ ಹಮ್ಮೀರ, ಮನ್ಸಕದ್ದ ರಾಜಕುಮಾರ, ಓ ಚಲವ ಮನ್ಸಕದ್ದ ರಾಜಕುಮಾರ.
ಯಾವ ಹೆಣ್ಣ ಮಿಂಚತೈತೆ ನಿನ್ನೆ ಹುಡುಗಿ ಚುಟ್ಟಿ ಬಣ್ಣ, ಏನು ಚಂದ ಕಾಣತೈತಿ ಯಾವ ಹೆಣ್ಣ, ಮಿಂಚತೈತೆ ಹುಡುಗಿ ನಿನ್ನ ತುಟ್ಟಿ ಬಣ್ಣ.
ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯಾನ ದೂರಾದೇನ. ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯಾನ ದೂರಾದೇನ. ಮರಿದಂಗ ನಿನ ಕೈ ಮ್ಯಾಗ ನನ್ನ ಹೆಸರ ಬರಸೇನ, ಮರಿದಂಗ ನಿನ ಕೈ ಮ್ಯಾಗ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರಸೇನ, ನಿನ್ನ ಚಿಂತ್ಯಾಗ ಅನ್ನದಗಳ ಮುಟ್ಟಿಲ್ಲೋ ನಾನ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ ಶ್ರಾವಣ ತಿಂಗಳಾಗ, ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಕೆಳ ಪಡ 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 ಪಡ. ನಾಟಕ ಹುಡುಗರ ಬಿಕ್ಕಿ ಬಿಕ್ಕಿ ನೋಡತಾರ, ಮನದಾಗ ಆಕೈತಿ ಧಗ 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 ಧಗ, ಮನದಾಗ ಆಕೈತಿ ಧಗ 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 ಧಗ, ಮನದಾಗ ಆಕೈತಿ ಧಗ. ಏನ್ರಿ ಮೆಂಬರ್ ಸಾಹೇಬ್ರ, ಯಾವುದೋ ಒಂದು ಹೆಣ್ಣಿನ ಬಗ್ಗೆ ವಿಚಾರ ಮಾಡ್ಕೊಂತ ನಿಂತಿರಲ್ಲ, ಯಾವ ಮಂಟಪ ಹೋಗಿ ಯಾವ ಹುಡುಗಿ ಜೊತೆ ಲಗ್ನ ಆಗ್ಬೇಕಂತ ಮಾಡಿರಿ?
ಬಾರಿ ನನ್ನ ರತ್ನ, ನನ್ನ ಮದುವೆಯನ್ನು ವಿಘ್ನ, ನನ್ನ ಮದುವೆಯನ್ನು ಮನೆಗೆ ಹತ್ತೈತಿನೇ ಹೆಗ್ಣ. ನೀ ಮನಸ್ಸು ಮಾಡ್ಲಾರ್ದ ಆಗೋದಿಲ್ಲ ಈ ನನ್ನ ಲಗ್ನನ.
ಇದಕ್ಕೆ ನಾ ಹ್ಞೂ ಅಂದ್ರ ನಮ್ಮಪ್ಪ ಬರ್ತಾನ ಬಸ್ಸಕ್ಕನ ಬೈಕೊಂತ.
ನಮ್ಮಪ್ಪ ಬೈತಾನ ಅಂತ ಹೇಳಿ ನೀ ಗಪ್ಪನೆ ತಿರ್ಗಾಡಿದ್ರೆ ಹೆಂಗ ನನ್ನ ರತ್ನ?
ನನ್ನ ಮಾತು ಕೇಳೋ ನೀ ಪೂರಾ ಸೊಚ್ಚಿ. ಆ ರಾಮಗ ನಮ್ಮ ಅಪ್ಪಗ ಐತಿ ನಟ್ಟ, ಆ ರಾಮ ಕೊಡ್ತಾನ ನಮ್ಮ ಅಪ್ಪಗ ದಿನಾ ನಂಟ. ಆವಾಗ ರೊಕ್ಕದ ಗಂಟ ಕೊಡ್ತಾನ, ಆವಾಗ ನನಗ ನಿನಗ ಯಾವಾಗ ಆಗ್ಬೇಕು ಲಗ್ನದ ಗಂಟ?
ಏ ರತ್ನ, ಆ ರಾಮಯ್ಯನ ಬಲ್ಲಿ ಎಲ್ಲಿ ಅದ ರತ್ನ ರೊಕ್ಕದ ಗಂಟ? ಆ ಮಗನ ಮನ್ಯಾಗ ಹುಡುಕಿ ಆಡಿದ್ರ ಒಂದ್ ತಟಕ ಜ್ವಾಳದ ದಂಟ ಸಿಗಲ್ಲ, ರೊಕ್ಕದ ಗಂಟೆ ಎಲ್ಲಿ? ಸುಮ್ಮ ಏನಾರು ಹೇಳದೆ.
ಏ ಸುಳ್ಳು ಹೇಳಬಾಡು ನನ್ನ ರತ್ನನ ಮುಂದ. ಏ ಫಂಟ್ಯ, ನನ್ನ ಮಂದ ಓ ಮಗನ 8 ಮಷಿನ ಗಾಡಿ 8
ಅವು ಮೊನ್ನೆ ಗ್ರಾಮ ಪಂಚಾಯತ್ಯಾಗ ಘಟ್ರ ಬಳೆ ಮಿಷನ್ ಬಂದ ಅವೇನ?
ಅವು ಅಲ್ಲ ಮಗನ, ಲೋಣಿ ಮಾಸ್ತರ್ ಗಾಡಿ ಮಾಡಿ ಏನ ಮಗನ ನಿಂದು?
ಹಾಂ ಲೇ ಮಗನ, ಈ ನನ್ನ ಪ್ರೇಮದ ತೋಟದಾಗ ನೀ ಯಾಕೆ ಬಂದಿಲಿ?
ಹಾ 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 ಮಗನ ಹರ್ಲಿಕ್ಕೆ ಬಂದಿದ ಗುಲಾಬಿ ಹೂವ, ನಿನ್ನ ಗುಲಾಬಿ ಹೂವ ಅದ್ರ ಪರಿಮಳ ನೋಡ್ಲಿಕ್ಕೆ ಬಂದಿರೋ.
ಏನ?
ಲೇ ರಾಮ್ಯ, ಈ ಹೂ ನನ್ನ ಸೊತ್ತು.
ಅಲ್ಲೋ ಮಗನ, ನನ್ನ ರತ್ನ ನಮ್ಮ ಕಣ್ಣಿಗೆ ನೀ ಯಾಕೆ ಕೆಟ್ಟ ಕಣ್ಣು ಬಿದ್ದಾವೋ ಮಗನ?
ಇವತ್ತ ನನಗೆ ಮಾತು ಕೊಟ್ಟಾಳಿಕಿ, ಇಲ್ಲಿಗೆ ಬಾ ಅಂತ ಹೇಳಿ.
ಏನಂತ?
<laughs> ನನಗ ಇವತ್ತು ಬಾ ಅಂತೇಳಿ ನನಗ ಮಾತು ಕೊಟ್ಟಾಳ, ನಿನಗ ಕೊಟ್ಟಾಳ ಒಂದ್ ದೂರತ್ತ.
ಹಾ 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 ಹಾ. ಅಯ್ಯೋ, ಇಬ್ರು ಬಲೆ ಎಷ್ಟಾಯ್ತು ನಿಮ್ದು ತಾಕತ್.
ಲೇ ರತ್ನ, ಇವನು ಮುಂದೆ ನಾನೇ ನಿನ್ನ ಗಂಡ ಅಂತ ಹೇಳಿ ಹೇಳು. ಈ ಮಗನಿಗೆ ತೋರಿಸ್ತೀನಿ ನನ್ನ ತಾಕತ್ತಿ ಏನನ್ನೋದು.
ಹೇ ರತ್ನ, ಈ ಮಗ ಇಟ್ಟೆಲ್ಲ ಹೆಣ್ಮಕ್ಳದಾರ, ಈ ಮಗನ ಮಾತು ಕೇಳಬೇಡ ನೀ.
ಹಾ,
ತೂ ತೂ ಅಂತ ಉಳಲಕತ್ತಾರ ಎಲ್ಲಾರು ಹೆಣ್ಮಕ್ಳು. ಈ ಮಗನಿಗೆ ಲಗ್ನ ಮಾಡ್ತಂತ, ಲಗ್ನ ಮಾಡ್ಕೋತಂತ ಮಗ.
ಎದಕ್ಕ?
ನೋಡ್ರಿ ಹಣಿ ಬಿಣಿ ಹ್ಯಾಂಗ ಆಗ್ಯದ, ಐತಿ ರೈಟ್ ಬಂಡಿ ಗಾಡಿ ಆಗ್ಯದ ಹಣಿ ಪಿಣಿ. ಅಲ್ಲ ನಿನ್ನ ನಮ್ಮ ಊರನ್ನ ಕಳ್ಳರ ಬಾಯ ಆಗ್ಯದ ಓ ಮಗನ, ಕಿವಿ ಕಿವಿ ನೋಡ್ಕೋ. ಹಲ್ಲು ನೋಡ್ರಿ 1 ಕಿಲೋಮೀಟರ್ಗೆ ಒಂದೊಂದವ. ಬಾರ ರತ್ನ, ನೀ ಕೈ ಹಿಡ್ದೆ ಅಂದ್ರ ನಾನೀ ಕೂಡಿ ಹಾರಿ ಹಾಂಗಲ್ಲ, ಜೋಡಿಲೆ ಹಕ್ಕಿ ಹಂಗ ಹಾರ್ಕೋತ ಹೋಗೋಣ.
ಎಲ್ಲಿ ಮ್ಯಾಗ ಹೋಗಮ್ಮ? ಹಾ.
ಇದಕ್ಕೆ ಏನ್ ಅನ್ಬೇಕತ್ತೀನಿ?
ಏ ರತ್ನ,
ಹ್ಮ್
ಇವನ ಮಾತು ಒಟ್ಟ ನಂಬಲಿಕ್ಕೆ ಹೋಗ್ಬೇಡ.
ಹ್ಮ್
ಈ ಮಗ ಮಾತಿಲೆ ಮನೆ ಕಟ್ಟಿ ಉಗುಳಿಲೆ ಮೇಲೆ ಮುದ್ದೆ ಹಾಕಿ ನಿನ್ನ ಅದರ ಕೂತ್ ನಗತಾನಿವ.
ಹಾ
ಆಮೇಲೆ ನೀ ಅಳ್ತಿ, ನೀ ಅಳುದು ನನಗೆ ಚಂದ ಕಾಣೋದಿಲ್ಲ. ಆಮೇಲೆ ಇವನಿಗೆ ನೀ ಮರೆತು ನನಗೆ ಲಗ್ನ ಆದಿ ಅಂದ್ರೆ ನಾ ನಿನಗೆ ನನ್ನ ಅಂದದ ಅರಮನೆಯಾಗಿ ಇಟ್ಟು ನಿನಗೆ ಚಾಪಿ ಮೇಲೆ ಚಪ್ಪರಿಸಿ ಕುಂದಿರಿಸಿ ಬೆಚ್ಚಗೆ ಮಾಡ್ತೀನಿ.
ಹ್ಮ್ ಹ್ಮ್ ಹಾ ಹಾ
ಇದಕ್ಕೆ ಏನತ್ತಿ?
ಏ ರತ್ನ, ಇವನು ಮಾತು ನಂಬಬೇಡ, ಒಟ್ಟೇ ನಂಬಲಿಕ್ಕೆ ಹೋಗಬೇಡ.
ಹಾ. ಯಾಕ?
ನೀ ನನ್ನ ಕಾಂಟ್ರಾಕ್ಟ್ ಕೆಲಸ ನೋಡು, ಸಂಧಿ ಸಂಧ್ಯಾಗ ಗೊಂದಿ ಗೊಂದ್ಯಾಗ ಸಿಮೆಂಟ್ ತುಂಬಿ ತುಂಬಿ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರ ಟಕ್ ಟಕ್ ಅಂತಾರ.
ಹಾ ಹಾ.
ಹಂಗ ಮಾಡ್ತೀರ
ಏ ಸಾಕು ಮುಗಿಸ್ರೋ ನಿಮ್ಮ ಭಾಷಣ.
ಯಾಕ?
ಅದೇನೋ ಅಂತಾರಲ್ಲ, ಮೊನ್ನೆ ಮನಿ ಕಟ್ಟಿಸಿದಿ, 3 ತಿಂಗಳದಾಗ ಡಬ್ಬು ಬಿತ್ತಾಯ್ತದ.
ಹ
ಮೊನ್ನೆ ನಮ್ಮ ಮನಿ ಮುಂದೆ ನಳ ಹೊಡ್ಸಿದಿ, ಅರ್ಧಂಗ ನೀರ್ ಹೆಂಗ ಬರ್ಬೇಕು, ಬುಸ್ ಬುಸ್ ಅಂತ ಬರೋದು ಬಿಟ್ಟು ತಟ್ಟ ತಟ್ಟ ಹನಿ ಹನಿ ಅಂತ ಸೋರ್ತೈತಿ.
ಏ ರತ್ನ, ಇವನು ಮುಂದೆ ಕಳಿಬೇಡ ನನ್ನ ಬರು. ನಾಳೆಗೆ ಬಂದು ನಿನ್ನ ನೆಳ ಏನು ತಟ ತಟ ಅಂತ ಸೊರ್ಲತ್ತ ನೋಡು, ಅದಕ್ಕೆ ರಿಪೇರಿ ಮಾಡಿಸಿ ನೀ ನಾಳೆಗೆ ಕೊಡ ತಂದು ಹಚ್ಚು. ಅದು ನಿನ್ನ ಕೊಡ ತುಂಬಿ ಹೊರಗೆ ಚೆಲ್ಲಿದ್ರು ನಳ ಬಂದಾಗೋದಿಲ್ಲ. ಆ ನಮನೆ ಮಾಡ್ತೀನಿ ನೋಡಕತ್ತಿ.
ಏ ಮಗನ, ನನ್ನ ರತ್ನನ ಮುಂದೆ ನಿಂದ ಎಲ್ಲಿ ಬರ್ತೈತೋ ಮಗನ ಕಿಮ್ಮತ್ತ?
ಲೇ ಮಗನ ರಾಮ್ಯಾ, ಹೋಳಿ ಹೋಳಿಮೆ ಕಾಮ್ಯಾ.
ಹೌದಾ ನನ್ನ ಮಗನ?
ಮಗನ ನನ್ನ ಕಿಮ್ಮತ್ತಿನ ಸನಯಕ್ಕೆ ಒಟ್ಟ ಬರಬೇಡ. ನಾ ಅಂದ್ರೆ ಏನು?
ಏ ಹಾ, ಸಾವ್ಕಾಸ
ನನ್ನ ಮೆಂಬರ್ಕೆ ಅಂದ್ರೆ ಏನು?
ಉದ್ರಿತ್ ಮತ್ತ ತೆಳಗಿಂದ.
ಮಗನ ಸೊತ್ತ ನಾಲ್ಕು ಹಳ್ಳಿಗೆ ನೀರು ಕೊಡವನ, ಆ ಪತ್ತಿನೊಳಗೆ ಇರೋರಿಗೆ 70 ಮನಿ ಕೊಡವನ ಬಡವರಿಗೆ.
ಹಾ, ಅಯ್ಯೋ. ಹ್ಮ್ ಹ್ಮ್ ಹ್ಮ್.
ಇದು ಮಗನ ಈ ಮೆಂಬರ್ನ ಸ್ಪೆಷಾಲಿಟಿ ತಿಳ್ಕೊ.
ಏ ಸಾಕು ಮುಗಿಸು ನಿಮ್ಮ ರಸ್ತದ ಕತಿನ. ಅಲ್ಲ, ರಸ್ತಾ ಮಾಡಾಕ ಹೋಗಿ ತೆಗ್ಗ ಒಡ್ಡ ಮಾಡಿಬಿಟ್ರಿ, ಗೊತ್ತಾಗುದಿಲ್ಲ ನಿಮ್ದು ರಸ್ತದ ಕತಿ ನನಗೆ. ಟಕ್ ಟುಕ್ ಟಕ್ ಟುಕ್ ಮಾಡ್ಕೊಂತ.
ಹೊಡಿ ಮನಗಂಡ ಚಾಲುವತ್ನಾಗೆ ಹೊಡಿ.
ಏ ರತ್ತು, ಹಾಗ ಹೋಗ್ಬೇಡ ನನ್ನ ಚಿನ್ನ. ಒಗೆಯ ಒಂದು
ಏನ
ಕಟಿಯೋ ಕಟಿ.
ಅಬ್ಬಬ್ಬಾ, ಏನು ಕೆಂದುಳಿ ಅದೈತೆಪ್ಪ ಇಲ್ಲಿ.
ಅದರಂತೆ ಸೋನು ಕೋಳಿ ಅಪ್ಪಾಶ ಖೇತ್ರಿ ಒನ್ಸ್ ಮೋರ ಏನ ಚಂದ ಕಾಣತಿ ಏ ಪೋರಿ ನೀ ನಾಜುಕ ನಾರಿ. ಹಾ ತೋರಿ.
ಏನ ಚಂದ ಎಷ್ಟು ಚಂದ
ಎಷ್ಟು ಚಂದ ಏನ ಚಂದ.
ಅಬ್ಬಬ್ಬಬ್ಬಬ್ಬ, ಏನು ಕೆಂದುಳಿ ಐತೈತಪ್ಪ ಇಲ್ಲಿ. ಇದೇನು ಬಿರುಗಾಳಿ ಐತೋ ಏನು ದೇವ್ಗಾಳಿ ಐತೋ? ಒಂದಕ್ಕೆ ಎರಡು, ಇದು ಯಾವ ಕಾಲ ಬತ್ತಪ್ಪ ಅಂತೀನಿ. ಲೇ ಏನು ಲೇ ಕಲಿಯುಗದ ಕಾಮ್ಗೊಳ್ರ, ಈ ದಾರಿ ಹಿಡಿದು ಒಬ್ಬ MLA PA ಹೊಂಟನದು ಕಬರಿಲ್ಲ ಏನು ನಿಮಗ? ಕೈ ಬಿಟ್ಟು ಸರ ದಾರಿ ಬಿಡ್ತೀರೋ ಏನು ಜಾಡಿಸಿ ಒದಿಲು?
ಅಯ್ಯಯ್ಯೋ ಯಪ್ಪ, ಒದೆ ಬೇಡ ಯಪ್ಪ, ನಾನು ನಿನ್ನ ಮಗಳ ರತ್ನ.
ಆ ನೀ ನನ್ನ ಮಗಳು? ಅಲ್ಲೋ ಕಳ್ದೆವೋ ನೀ ಪೂರಾ ಕಳದಿ. ಎಲ್ಲೈತಿ ನಿನ್ನ ಮೈ ಮ್ಯಾಗಿನ ಅರಿವಿ?
ಯಪ್ಪ, ನಾ ಇನ್ನೂ ಪೂರಾ ಕಳೆದಿಲ್ಲ ಯಪ್ಪ, ಕಳೆದಿಲ್ಲ.
ಏನದು?
ಆ ಹಂಗಾದ್ರ ನಿನ್ನ ಮೈ ನಿನ್ನ ಸೊಂಟದ ಗಂಟು ಗಟ್ಟಿ ಐತೆ?
ನಮಸ್ಕಾರ ರೀ ಸಾವ್ಕಾರ.
ಸಾವುಕಾರು ಸಾವುಕಾರು ಅಂದು ಈಗ ಉಳ್ಕೊಂಡ್ರಿ ಮಕ್ಕಳೇ. ಇಲ್ಲಿ ಕಂದ್ರೆ ನೀವು ಇಬ್ಬರನ್ನ ಜಾಡಿಸಿ ಒದಿತಿದ್ದೆ. ಯಾಕ್ರಲೇ ಜಂಗಲದನ ಮಂಗೆಗಳ, ನನ್ನ ಮಗಳ ಕೈ ಯಾಕೆ ಹಿಡಿದು ನಿಂತಿದ್ರಿ?
ನಾವು ಕೈ ಹಿಡಿದಿಲ್ರಿ ಯಜಮಾನ್ರ.
ಹಾ ಕಾಲ್
ನಾಗರ ಪಂಚಮಿ ಹಬ್ಬದ ಹೇಳಿ ಗುಲಾಬಿ ಸೀರೆ ಉಡ್ಸಾಕತ್ತಿದ್ದೀವಿ.
ಯಪ್ಪ,
ನಾ ಹೂ ಮುಡ್ಸಾಕ ಬಂದಿಲ್ರಿ, ರತ್ನಾಗ ಕಿವಿ ಮಾತು ಹೇಳಕ್ ಬಂದಿಲ್ರಿ, ನಾಳೆಗೆ ಲಗ್ನ ಆಗನ ಅಂತ.
ಹ್ಞೂ ಲೇ ಕದ್ದಿಲೆ ಲಗ್ನ ಕೇಳೋ ಮಳ ಮೊಮ್ಮಗನ, ನೆಲ ಒದ್ದು ನೀರು ತರಿಸು ಅವ್ರ ಅಪ್ಪ ಇಲ್ಲೇ ಮುಂದೆ ನಿಂತಾನ, ಸಿಕ್ಕಂಗ ಮಾತಾಡ್ತೀರಿ. ಲೇ ನಾ ಯಾರು?
ಯಪ್ಪ, ನೀ ಯಾರನ್ನೋದು ನಮಗ್ ಗೊತ್ತೈತಿ, ಹೊಟ್ಟೆ ಹೇಳಕ್ಕೆ ಹೋಗ್ಬೇಡ.
ಹಾ, ಅದಕ್ಕ ಅಂತೀನಿ, ಇಲ್ಲಿ ಕಂದ್ರ ಬೆಂಗಳೂರಾಗಿದ್ದ ಬಾಬುನ ಕರೆಸಿ, ರಾಯಚೂರ್ದಾಗಿದ್ದ ರಂಗನ್ನ ತರಿಸಿ, ಬೀರ್ನೂರಾಗಿದ್ದ ಬೀರನ್ನ ಕರೆಸಿ, ಕಲ್ಲಾಪುರದಾಗಿದ್ದ ಕಲ್ಲನ್ನ ಕರೆಸಿ, ಮಲ್ಲಾಪುರದಾಗಿದ್ದ ಮಲ್ಲನ್ನ ಕರೆಸಿ, ಯಲ್ಲಾಪುರದಾಗಿದ್ದ ಎಲ್ಲನ್ನ ಕರೆಸಿ, ಬಾಗಲಕೋಟೆ ಬಂಡಿ ತರಿಸಿ, ಅವರಿಂದ ನಿಮ್ಮ ಚೆಂಡು ಕೊರೆಸಿ, ಆ ಬಂಡ್ಯಾಗ ನಿಮ್ಮ ಮುಂಡ ಇಟ್ಟು ಮೆರೆಸಿ, ನಾಲ್ಕು ಮಂದಿ ಹೆಗಲ ಮ್ಯಾಗ ನಿಮ್ಮ ಹೆಣ ಹೊರಸಿ,
ವೆಂಕಟರಮಣ ಗೋವಿಂದ.
ನನ್ನ ಮಗಳ ಕೈಲೇ ಕಡ್ಡಿ ಕೊರೆಸಿ ನಿಮ್ಮಿಬ್ಬರನ್ನ ಸುಟ್ಟು ಬಿಡ್ತಿದ್ದ ಮಕ್ಕಳೇ, ಹುಷಾರ್.
ಏ ಮಾವ, ಗುಡ್ಡೋಡಿಗೆ ಯಾರು ಯಾರು ನೋಡಿ ಇಲ್ಲೇ ಕೊಂದು ಬಿಡು. ಆದ್ರ ನಮಗ
ಸುಮ್ಮ ಲಗ್ನ ಮಾಡ್ಕೋತೇವ
ಅವರಿಗೆಲ್ಲ ಕರ್ಸ ಬದಲಿ ಗುಡ್ಡೋಡಿಗೆ ಯಾರು ಇತ್ತಿರ್ಬೇಕು ನೋಡು.
ಎದಕ ಎದಕ?
ಹಾ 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 ಅದಕ್ಕೆ ಅಂತೆ ಮತ್ತೆ ನನ್ನ ಕಾಲು ಹಿಡ್ಕೊಂಡು ಉಳ್ಕೊಂಡ್ರಿ ಮಕ್ಕಳೇ. ಇಲ್ಲಿ ಕಂದ್ರ ಮಾವ ಅಂತದ್ದು ಕಾವು ತೋರಿಸ್ತಿದ್ದೆ ನಿಮಗ. ಏ ರತ್ನ,
ಹ್ಞೂ ಹೇಳಪ್ಪ, ಹೇಳ, ಇಲ್ಲೇ ಅದೀನಿ ಹೇಳ.
ಇಲ್ಲೇ ಇಲ್ಲಾರ್ದೆ ಮತ್ತೆ ಎಲ್ಲಿಗೆ ಹೋಗ್ಬೇಕಂತ ಮಾಡಿದ್ದೆವು ನಿನ್ನ ಅವನ? ಚಳಿಗಾಲದ ತಂಡ್ಯಾಗ ಹುಟ್ಟದಾಕಿ ನಾ ನಡಿ.
ನೀ ಯಾಕೆ ಅವಾಗ ಓಡಿಸ್ಬೇಕು? ಬ್ಯಾಸ್ಗ್ಯಾಗ ಓಡಿಸ್ಬೇಕಿತ್ತು.
ಬ್ಯಾಸ್ಯ ನಾಳೆಗನೇ ಅದು ಸೀಸನ.
ಹಾ,
ಬ್ಯಾಸಿಯಾಗ ಕೆಲ್ಸ ಕೊಡಲ್ಲ.
ಹಾ,
ಇಲ್ಲ ಇಲ್ಲ ಇಲ್ಲ, ಥಂಡೆಗೆ ಕೆಲ್ಸ ಕೊಡೋದು.
ಕೆಲ್ಸ ಗಾಂವ್ ಆಗೋದಿಲ್ಲೇನ? ಹಾ, ನಮ್ಮಪ್ಪ ಭಾಳ ಶಾಣೆ ಅದ.
ಸೀಸನ್ ಅದು. ನಡಿ ನಡಿ, ಹೋಗ ನಡಿ
ಏಪ್ಪ ಎತ್ತಾಗ ಬಾ, ಏನ್ ಬರೀ ಓಡ್ಕೊಂತ ಹೋಗಿ ಓಡ್ಕೊಂತ ಬರ್ತಿಲ್ಲ. ತಡಿ, ಆ ಅವಸರ ಯಾಕೆ ಮಾಡಾಕತ್ತಿ? ಏಪ್ಪ, ನಾನು ಅವ್ರ ಹಿಂದಿಂದ ಹೋಗ್ಲೇನ? ಯಪ್ಪ ಹೋಲೇನಿಲ್ಲ,
ನಡಿ, ಮನೆಗೆ ಹೋಗ ನಡಿ.
ಮನೆಗೆ ಹೋಗಮ್ಮೆ.
ಹ್ಞೂ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಇಲ್ಲ.
ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೈವ ತಂದವರ್ವೋ ಇಂದು ನಾನು ಕಾಣೆನು. ನಿನ್ನಂತ ಅಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ಏ ರಾಮ್ಯ, ಲೇ ರಾಮ್ಯ.
ಹಾ ಹಾ ಹೇಳು.
ಮಗನ, ನೀ ಇವಳನ್ನ ಮರೆತು ಬಿಡು.
ಮಗನ, ನೀನು ಮರ್ತು ಬಿಡು ಮಗನ. ಅವಳು ಹಿಂದೆ ಹೋದ ಮಗನ, ಈಗ ಏನ್ ಮಾಡೋದು ಮಾಡಿ?
ಎಲ್ಲ ಮಗನ, ನಾ ಹೋಗ್ತೀನಿ, ನೀ ಬರಬೇಡ.
ಹಾ. ನಾನು ನೀನ್ ಹಿಂದೆ ಬರ್ತಾವ ಮಗನ.
ಎಲ್ಲ ಮಗನ, ಬರಬೇಡ, ನಾ ಹೋಗ್ತೀನಿ.
ಹಾ.